ಗ್ರಾಮ ದೇವಿ ಮತ್ತು ದ್ಯಾಮಮ್ಮ ದೇವಿ ಮತ್ತು ದುರ್ಗಾ ಪರಮೇಶ್ವರಿಯ ಪ್ರಪ್ರಥಮ ಇತಿಹಾಸದಾಗ ನಮ್ಮ ಊರಾಗ ಜಾತ್ರೆ ಆಗಿಲ್ಲ. ಪ್ರಪ್ರಥಮವಾಗಿ ನಾವು ಜಾತ್ರೆ ಕಾರ್ಯಕ್ರಮ 18ನೇ ತಾರೀಕಿನಿಂದ 18ನೇ ತಾರೀಕಿನವರೆಗೂ 10 ದಿವಸ ಮತ್ತು 2 ದಿವಸ ಮೊದಲ ದಾನಮ್ಮ ದೇವಿ ಮತ್ತು ಪ್ರವಚನ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ನಾವು ಎಲ್ಲ ಧರ್ಮದ ಗುರುಗಳು, ಎಲ್ಲ ಧರ್ಮದವರು ಸೇರಿ ನಾವು ಗ್ರಾಮ ದೇವಿ ಜಾತ್ರಾ ಮಹೋತ್ಸವ ಮಾಡತ್ತೀವಿ. ದಿನನಿತ್ಯ ಮುಂಜಾನೆ ನಾಷ್ಟ ಇರ್ತೈತಿ, ಮಧ್ಯಾಹ್ನ ಊಟ, ರಾತ್ರಿ ಊಟ. ಯಾರು ಮನ್ಯಾಗ ಅಡುಗೆನ ಮಾಡಂಗಿಲ್ಲ ನಮ್ಮ ಊರಾಗ. ಆ ಒಂದು ವ್ಯವಸ್ಥೆ ಮಾಡೇವಿ. ಕೊನೆ ನಾಳೆ ದಿವಸ 10ನೇ ತಾರೀಕಿಗೆ ದ್ಯಾಮಮ್ಮ ಮತ್ತು ದುರ್ಗಮ್ಮ ಒಂದು ಭವ್ಯ ಮೆರವಣಿಗೆ ಐತಿ. ಎಲ್ಲ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ 18ನೇ ತಾರೀಕಿಗೆ ಮುಕ್ತಾಯ ಸಮಾರಂಭ ಇರ್ತೈತಿ. ಅದಕ್ಕೆ ಧರ್ಮ ಗುರುಗಳು ಉಜ್ಜಯಿನಿ, ಶ್ರೀಶೈಲ, ಕಾಶಿ, ಇತರೆ ಗುರುಗಳು, ರಾಜಕೀಯ ಮುಖಂಡರು ಎಲ್ಲರೂ ಆಗಮಿಸಲಿದ್ದು, ಇದು ನಾವು ಅತಿ ವಿಜೃಂಭಣೆಯಿಂದ ನಮ್ಮ ಗ್ರಾಮದಾಗ ಹಮ್ಮಿಕೊಂಡೇವಿ ಅಂತ ತಿಳಿಸಾಕ ಭಾಳ ಸಂತೋಷ ಅನಿಸ್ತದೆ.
ಸರ್, ಕಾರ್ಯಕ್ರಮ ಯಾವ ಥರ ಮಾಡೋದು?
ಸರ್ ಸರ್ ವಿವಿಧ ಮತ್ತು ಸಾಂಸ್ಕೃತಿಕ ಎಲ್ಲ ನಮ್ಮಲ್ಲಿ ಕಾನ್ವೆಂಟ್ ಸ್ಕೂಲು, ಪ್ರೈಮರಿ ಸ್ಕೂಲು ಎಲ್ಲರೂ ಪ್ರತಿನಿತ್ಯ ಒಂದೊಂದು ದಿವಸ ಸ್ಕೂಲ್ ವತಿಯಿಂದ ಮಕ್ಕಳದ ಕಾರ್ಯಕ್ರಮ ಇಟ್ಕೊಂಡೇವಿ.
ವಿವಿಧ ಕಾರ್ಯಕ್ರಮ.
ಡೊಳ್ಳು ಮತ್ತು ಭಜನೆ, ಜಗ್ಗಲಿಗೆ ಮೇಳದಿಂದ ಮೆರವಣಿಗೆ ಕಾರ್ಯಕ್ರಮದಾಗೂ ಭಾಗವಹಿಸ್ತೇನೆ ಅಂತ ಹೇಳ್ಯಾರ ನಮ್ಮ ಗ್ರಾಮದವರು. ಭಜನೆ ಮೇಳದವರು ಬರ್ತಾರ.
ಸರ್, ಇದು ಊರಲ್ಲಿ ಮೆರವಣಿಗೆ, ಗ್ರಾಮ ದೇವಿನ ಮೆರವಣಿಗೆ ಮಾಡೋದು.
10ನೇ ತಾರೀಕಿಗೆ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ನಾವು ಭವ್ಯ ಮೆರವಣಿಗೆ ಹಮ್ಮಿಕೊಂಡೇವೆ.
ಗ್ರಾಮ ದೇವತೆ ಪವಿತ್ರ ಪಾದಗಳಲ್ಲಿ ನಮಸ್ಕರಿಸಿ, ಕರೆ ದುರ್ಗಮ್ಮ ಪಾದಗಳಲ್ಲಿ ನಮಸ್ಕರಿಸಿ, ಈ ನೂಲ್ವಿ ಗ್ರಾಮದ 100 ವರ್ಷ ಇತಿಹಾಸದಲ್ಲಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಆಗಿದ್ದಿಲ್ಲ. ಈ ಎಲ್ಲ ಗ್ರಾಮದಲ್ಲಿ ಆಗುವ ಕಾರ್ಯಕ್ರಮ ನೋಡಿ ನೂಲ್ವಿ ಸದ್ಭಕ್ತರು ಎಲ್ಲರೂ ಕೂಡಿ ನಮ್ಮ ಊರಾಗೂ ಗ್ರಾಮ ದೇವತೆ ಜಾತ್ರೆ ಮಹೋತ್ಸವವನ್ನು ಆಚರಿಸೋಣ ಅಂತೇಳಿ ವಿಚಾರ ಮಾಡಿದಾಗ ಗ್ರಾಮಸ್ಥರ ಎಲ್ಲ ಪ್ರಮುಖ ಹಿರಿಯರು, ಎಲ್ಲ ಸಮಾಜದ ಮುಖಂಡರು, ಎಲ್ಲ ಧರ್ಮದ ಗುರುಗಳು ಕರೆದು ಈ ಜಾತ್ರಾ ಮಹೋತ್ಸವಕ್ಕೆ ಆಮಂತ್ರಿತ ಕೊಟ್ಟಿದ್ದಕ್ಕೆ ಅವರು ಎಲ್ಲರೂ ಬರ್ತೀವಿ ಅಂತೇಳಿ ಅನುಕೂಲ ಕಾರ್ಯಕ್ರಮಕ್ಕೆ ಬರ್ತಾರಂತೇಳಿ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ಎಲ್ಲ ಸಮಾಜದವರು ಈ ದನದಿಂದ ಎಲ್ಲರೂ ಸಹಾಯ ಸಹಕಾರ ಮಾಡಿ ಗ್ರಾಮಸ್ಥರು ಎಲ್ಲ ರೈತ ವರ್ಗದವರು, ನೌಕರಿ ಜನರು ಎಲ್ಲರೂ ಇದಕ್ಕೆ ಒಳ್ಳೆಯ ಸಹಕಾರ ಕೊಟ್ಟರೆ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಿ ನಾನು ಮಾತು.
ಹಾಂ ಸರ್.
17ನೇ ತಾರೀಕು ಮತ್ತು 18ನೇ ತಾರೀಕಿಗೆ ಶ್ರೀಶೈಲ ಮತ್ತು ಉಜ್ಜಯಿನಿ ಕಾಶಿ ಪೀಠದವರು ಮತ್ತು ರಾಜಕೀಯ ಧುರೀಣರು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಆನಂತರ ದೇವಿಯ ಪ್ರಾಣ ಪ್ರತಿಷ್ಠಾಪನಾ ಗುರುಗಳಿಂದ ನೆರವೇರ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇದು ಇದು ಸರ್.
ಸಚಿವರಾದ ಲಾಡ್ ಸಾಹೇಬರು, ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ ಅವರು, ನಮ್ಮ ಭಾಗದ ಜನಪ್ರಿಯ ಶಾಸಕರಾದ MR ಪಾಟೀಲ್ರು, ಮಾಜಿ ಮಂತ್ರಿ PC ಸಿದ್ದನಗೌಡರು, ಇತರೆ SR ಚಿಕ್ಕನವರು, ಮಾಜಿ MLA MS ಅಕ್ಕಿ ಅವರು ಹಾಗೂ ಶಿವಳ್ಳಿ ಮೇಡಮ್ ಅವರು, ಇತರೆ ಮತ್ತು ಎಲ್ಲ ರಾಜಕೀಯ ಮುಖಂಡರು ನಮ್ಮ ಗ್ರಾಮಕ್ಕೆ ಆಗಮಿಸಲಿದ್ದು, 17 ಮತ್ತು 18ನೇ ತಾರೀಕಿಗೆ ಇವರೆಲ್ಲ ಆಗಮಿಸ್ತಾರೆ.
ಓಕೆ ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು BS Siddanagouda, Gramadevi trust ಅಧ್ಯಕ್ಷ.
ಹೌದಾ
ಗೌಡ ನಿಂಗನಗೌಡ ಪಾಟೀಲ್, GH ಕಟ್ಟಿ ಪ್ರಾಚಾರ್ಯರು.
ಸರ್? ತಮ್ಮ
ಮಹದೇವಗೌಡ ಹುತ್ತನಗೌಡ್ರು.